ನೋಡಿ, ನಾವು ಹಿಂದೂಗಳು ಒಂದಾದೀವಿ ಅಂದ್ರ ಯಾರ ಎಟ್ಟೆ ರೊಕ್ಕ ಕೊಡ್ಲಿ, ಯಾರ ಎಟ್ಟೆ ದಾರು ಹಂಚಲಿ, ಆದ್ರೆ ಓಟ್ ಮಾತ್ರ ಯಾವ ಕಟ್ಟರ್ ಹಿಂದೂ ಅದಾನೆ, ಯಾವ ನಮ್ಮ ಪರವಾಗಿರ್ತಾನೆ ಅವನಿಗೆ ಓಟ್ ಹಾಕಿ ಸಾಕು. ಎಲ್ಲ ಜಾತಿ ಮುಖ್ಯಮಂತ್ರಿಗಳು ಮಾಡಿದ ಮಾಡಿದ್ರು. ಅದಕ್ಕೆ ಬಂಧುಗಳೇ, ಇವತ್ತ ನಮ್ದೇ ಸರ್ಕಾರ ಇತ್ತು. ಎರಡ್ ಸಾವಿರದ ಹದಿನೆಂಟರಾಗ ನಮ್ದೇ ಸರ್ಕಾರ ಬಂದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಾಗ ನನ್ನ ಮಂತ್ರಿ ಮಾಡ್ಲಿಲ್ಲ. ಯಾಕೆ ಮಂತ್ರಿ ಮಾಡ್ಲಿಲ್ಲ ಗೊತ್ತಿತ್ತೇನೋ? ನಾನೇನಾರ ಹೋಮ್ ಮಿನಿಸ್ಟರ್ ಮಾಡಿದ್ರ ನಿಮ್ಗೆ ಅವಾಗೆ ಬಾಯ ಗುಂಡು ಹಾಕ್ಬೇಕು. ಎಷ್ಟು ಮಾತ್ರ ತಿಳ್ಕೊರಿ, ಇನ್ ಮ್ಯಾಗ ಯಾವ ಮಸೂದಿ ನಿಮ್ಗೆ ನಿರ್ಬಂಧ ಇಲ್ಲ. ನಾವು ಬೇಕಾದ ಒಂದ್ ತಾಸು ಕುಡಿತೀವಿ. ಮುಂದಿನ ಸಲ ನಾ ಮದ್ದೂರ್ಗೆ ಬರ್ತೀನಿ. ಆ ಮಸೂದಿ ಮುಂದೆ ಒಂದು ತಾಸು ನಾವು ಕುಣಿತೀವಿ. ಏನ್ ಹರ್ಕೋತಾರ ಹರ್ಕೊಳ್ಳಿ. ನಿಮ್ಗೆಲ್ಲ ಒಪ್ಪಿಗೆ ಐತಲ್ಲ? ನಾವು ಒಂದು ಹಿಂದುತ್ವ, ಒಂದು ಅಭಿವೃದ್ಧಿ. ನನಗೇನು ಈ ರಾಜ್ಯ ಲೂಟಿ ಮಾಡಿ ನಿಮ್ಮ ಹಣ ತಿಂದು ದೊಡ್ಡ ಮನುಷ್ಯ ಆಗ್ಬೇಕಾಗಿಲ್ಲ ಬಂಧುಗಳೇ. ನನಗೆ ಬೇಕಾಗಿದ್ದು ಕರ್ನಾಟಕದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ತರಬೇಕಂತ ಹೇಳಿ. ಇನ್ಮ್ಯಾಗ ಸುಮ್ ಸುಮ್ಮನೆ ನಮ್ಮ ಹಿಂದೂಗಳಿಗೆ ಯಾರು ತೊಂದರೆ ಕೊಡಬೇಡಿ. ಒಂದೇನಾರೆ ನಾವು ಹಿಂದೂಗಳ ಪರವಾಗಿ ನಿಮ್ ಯಾವ ಹಿಂದೂಗಳ ಕರ್ನಾಟಕದಲ್ಲಿ ನಿಮಗೆ ಕಾಣಿಸಿಲ್ಲ. ಅದಕ್ಕೆ ಬಂಧುಗಳೇ, ನಾನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನೋಡ್ರಿ, ನಾವು ಹತ್ತು ರೂಪಾಯಿ ಯಾರಿಗೂ ಕೊಟ್ಟು ಕರ್ ಕರ್ಸಿದಿವ? ನಿಮ್ಗೆ ಏನಾರ ಟೆಂಪೋ, ಬಸ್ಸು, ಟ್ರಕ್ ಕೊಟ್ಟು ಕರ್ಸಿದ್ವ? ನಿಮ್ಮ ಮೋಟರ್ ಸೈಕಲ್ ಮೇಲೆ ನೀವೇ ಪೆಟ್ರೋಲ್ ಹಾಕೊಂಡು ಬರೇ ಒಂದೇ ಉದ್ದೇಶದಿಂದ ಬಂದೇ ಬಂದಿರಿ ನೀವು ಬಂಧುಗಳೇ. ಕರ್ನಾಟಕದ ಹಿಂದೂ ಧರ್ಮಕ್ಕಾಗಿ ನೀವು ಬಂದಿರಿ. ಯಾವ ಹಿಂದೂಗಳ ಪರವಾಗಿ ಮಾತಾಡ್ತಾನ ಅವನನ್ನ ಕರ್ನಾಟಕ ಜನ ಎತ್ತಿ. ನಾನು ನೋಡಿ ಇವತ್ತು ನನಗೆ ಎಷ್ಟು ಆಶ್ಚರ್ಯ ಅಂದ್ರೆ, ಎಷ್ಟೋ ನಮ್ಮ ಯುವಕರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರು. ನಾನು ಯಾಕೆ ಗಟ್ಟಿಯಾಗಿ ವಿಧಾನಸಭೆಯಲ್ಲಿ ಹಿಂದೂಗಳ ಪರವಾಗಿ ಗಟ್ಟಿ ಮಾತಾಡ್ತೀನಿ ನಾನು. ಅದಕ್ಕೆ ಬಂಧುಗಳೇ, ಇನ್ನು ಮ್ಯಾಗ ಕರ್ನಾಟಕದ ಚುನಾವಣೆ ಏನಾಗುದಂದ್ರ ಹಿಂದೂ ಪರವಾಗಿ ಯಾರಾದಾರ ಅವ್ರು ಅಟ್ಟೆ ಆರಿಸ್ಕಳ್ಸೋದು ವಿಧಾನಸಭೆಗೆ. ಎಲ್ಲರೂ ಒಪ್ಪಿಗೆದೆಯಾ? ಎಲ್ಲ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಮುದ್ದೆ ಮದ್ದೂರು ಗಲಾಟೆಗೆ ಯಾವ ಕಾರಣ ಅದಾನಲ್ಲ, ಯಾರು ಫೆರೋಜ್ ಖಾನ್ ಅಲ್ಲ, ಅವನ ಮೊದಲ ಕೌನ್ಸಿಲ್ ನೋಡ್ರಿ, ನಮ್ಮ ಹಿಂದೂಗಳ ಓಟ್ ಹಾಕಿದಲ್ಲಿ ಅವನು ಕೌನ್ಸಿಲರ್ ಆಗಿರ್ತಾನೆ. ಇವತ್ತು ಅವನೇ ಗಲಾಟೆ ಕಾರಣ. ಅವ್ರು ಯಾರ್ಯಾರು ಅದಾರಲ್ಲ ಮುಸ್ಲಿಂ ಗುಡ್ಡಗಳು, ಅವನ್ನೆಲ್ಲ ಅರೆಸ್ಟ್ ಮಾಡಿ ಸರಿಯಾಗಿ ಬುದ್ಧಿ ಕಲಿಸದೇ ಇದ್ರೆ ಮದ್ದೂರು ಜನನೇ ಬುದ್ಧಿ ಕಲಿಸುವಂತ ಕಾಲ ಬರ್ತದೆ. ಯಾರ್ದೋ ಈ ಚಲುವರಾಯ ಸ್ವಾಮಿ ಅವ್ರು ಹೇಳ್ಯಾರಲ್ಲ, ಏನ್ ಹೇಳ್ಯಾರ, ಮುಸ್ಲಿಮರೇ ಮಾಡ್ಯಾರ, ಹಿಂದೂಗಳು ಇಲ್ಲ ಅಂತೇಳಿ. ಯಾಕಂದ್ರೆ ಅವ್ರೊಳಗುನು ಇವತ್ತು ಗುರ್ತಾಗಲಕತ್ತದ, ಹಿಂದೂಗಳ ವಿರುದ್ಧ ಮಾತಾಡಿದ್ರೆ ಮುಂದಿನ ಸಲ ಲಗ ಹೊಡಿಸ್ತಾರ ಮಂಡ್ಯ ಸರ್ಕಾರ. ಇನ್ನು ಯಾವರೇ ಮಂತ್ರಿ, ಯಾವರೇ ಮುಖ್ಯಮಂತ್ರಿ, ಯಾವರೇ ಎಂ ಎಲ್ ಎ ನಾನು ಮುಸಲ್ಮಾನ್ ಆಗ್ತೀನಿ ಅಂದ್ರೆ ಇವತ್ತೇ ಹೋಗ್ಬಿಡು ಮಗನೇ. ನಿನ್ನಂತ ನಾಲಾಯಕರು ತಾಯ್ನಂತರು ನಮ್ಮ ಸಮಾಜ ಹಿಂದೂ ಜನಾಂಗ ಬೇಕಾಗಿಲ್ಲ. ಅದಕ್ಕೆ ಬಂಧುಗಳೇ, ಇವತ್ತು ನೀವೆಲ್ಲ ನನಗೆ ಕರೆ ಕೊಟ್ಟು ಮದ್ದೂರಿಗೆ ಬರ್ಬೇಕಂತೇಳಿ ನಮ್ಮ ಬಿಜೆಪಿ ಲೀಡರ್ಗಳು ಬಂದಿದ್ರು ನಿನ್ನೆ ಮೊನ್ನೆ. ಅವಾಗ ನೀವೆಲ್ಲ ಒಂದೇ ಕೂಗು ಎತ್ತ ಬಂಧುಗಳೇ, ನಿಮ್ಮ ನಿಮ್ಮ ಪ್ರೀತಿ ನೋಡ್ರಿ, ನಾಂಗ ಜಾತಿಯವರು ಇಲ್ಲಿ ಯಾರೂ ಇಲ್ಲ, ಇಷ್ಟೆಲ್ಲ ಸೇರಿದಂತ ಸಮಸ್ತ ಹಿಂದೂ ಸಮಾಜ ಒಬ್ಬ ವ್ಯಕ್ತಿನ ಬೇಡ್ಲಕತ್ತಾರಂದ್ರೆ ನನ್ನ ಬಗ್ಗೆ ಎಷ್ಟು ವಿಶ್ವಾಸ ನಿಮಗಿದೆ ಅಂತೇಳಿ ನಾನ್ ನಿರೀಕ್ಷೆ ಮಾಡಿಲ್ಲ. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ನನಗಿಷ್ಟು ಲಕ್ಷಾಂತರ ಕಾರ್ಯಕರ್ತರು ನನ್ನನ್ನ ಪ್ರೀತಿ ಮಾಡ್ತಾರೆ. ಇನ್ನು ಮುಂದಿನ ಸಲ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಎಲ್ಲ ಕಡೆ ಬರ್ತೀನಿ. ನಮ್ಮ ಬಿಜೆಪಿಯವರು ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳನ್ನ ತೆಗೆದು ಗೌರವಯುತವಾಗಿ ನಮ್ಮನ್ನ ತಗೊಂಡ್ರೆ ಚಲೋ, ಇಲ್ಲಾಂದ್ರೆ ಹಿಂದೂ ಪಾರ್ಟಿ ಕರ್ನಾಟಕ ಕಟ್ತೀನಿ. ಹಿಂದೂ ಪಾರ್ಟಿ ನಿಮ್ಗೆಲ್ಲ ಒಪ್ಪಿಗೆದೆಯಾ? ಹೊಸ ಯುವಕರನ್ನ ತಯಾರು ಮಾಡಿಬಿಡೋಣ. ಈ ಗಾಡಿ ನನ್ನ ಮಕ್ಕಳೆಲ್ಲ ತಿಂದು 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 ಲೂಟಿ ಹೊಡೆದು ಭಯಂಕರ. ಅವ್ರಿಗೆ ಜನರ ಬಗ್ಗೆ ಕಳಕಳಿ ಇಲ್ಲ. ಬರೇ ತಮ್ಮ ಕುಟುಂಬ ಉದ್ಧಾರ ಆಗ್ಬೇಕು, ತಾವು ಅಧಿಕಾರ ಮಜಾ ಮಾಡ್ಬೇಕು.